ಒಂದಲ್ಲ ಎರಡಲ್ಲ, ಹಲವು ಸಾಧನೆಗಳ ಸರಮಾಲೆಯನ್ನೇ ಹೊಂದಿದ್ದಾಳೆ ಈ ಯುವ ಸಾಧಕಿ. ಬಾಲ್ಯದಲ್ಲಿ ಕಂಡ ಕನಸನ್ನು ನನಸು ಮಾಡಿಯೇ ಬಿಟ್ಟ ಧೀರಳೀಕೆ. ಆಂಧ್ರದಿಂದ ಆರ್ಬಿಟ್ಗೆ ಜಾಹ್ನವಿಯ ಪಯಣ. ಪ್ರತಿ ಮಗುವು ತಿಳಿಯಲೇಬೇಕಾದ ಪ್ರೇರಣಾದಾಯಕ ಕಥೆ ಇದು. ಕನಸುಗಳು ನನಸಾಗ್ತವೆ. ಅವುಗಳನ್ನು ಹೇಗೆ ನೋಡಬೇಕು ಮತ್ತು ನನಸು ಮಾಡುವತ್ತ ಹೇಗೆ ಕೆಲಸ ಮಾಡಬೇಕು ಅಂತ ತಿಳಿದಿರಬೇಕು ಅಷ್ಟೇ. ಅಂತಹ ಒಂದು ಸುಂದರವಾದ ಕನಸಿನ ಬಗ್ಗೆ ನಾನಿವತ್ತು ನಿಮ್ಮೊಂದಿಗೆ ಮಾತನಾಡಲಿದ್ದೇನೆ. ಅದು ಒಂದು ರಾಷ್ಟ್ರವಾಗಿ ನಮ್ಮೆಲ್ಲರಿಗೂ ಹೆಮ್ಮೆಯನ್ನ ತುಂಬಿದೆ. ಆಂಧ್ರಪ್ರದೇಶದ ಪಾಲಕೊಲ್ಲುವಿನಿಂದ ನಕ್ಷತ್ರಗಳವರೆಗೆ 23 ವರ್ಷದ Jahnavi Dangeti NASA ದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ವಾಯು ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ ಮೊದಲ ಭಾರತೀಯಳೆನಿಸುವ ಮೂಲಕ ಇತಿಹಾಸ ನಿರ್ಮಿಸಿದ್ದಾಳೆ. 2029ರಲ್ಲಿ ಅವಳು ಬಾಹ್ಯಾಕಾಶಕ್ಕೆ ಹಾರಲಿದ್ದಾಳೆ. ಜಾಹ್ನವಿಯ ಪ್ರಯಾಣವು ಪಶ್ಚಿಮ ಗೋದಾವರಿಯ ಸಣ್ಣ ಪಟ್ಟಣದಲ್ಲಿ ಪ್ರಾರಂಭವಾಯಿತು. ಆ ಪುಟ್ಟ ಹುಡುಗಿಯ ಅಪ್ಪ ಅಮ್ಮ ಕೆಲಸದ ನಿಮಿತ್ತ ಕುವೈತ್ನಲ್ಲಿ ವಾಸಿಸುತ್ತಿದ್ದ ಕಾರಣ ಆಕೆ ತನ್ನ ಅಜ್ಜಿಯ ಜೊತೆಗೆ ಬೆಳೆದವಳು. ಸಣ್ಣ ವಯಸ್ಸಿನಲ್ಲಿ ಆಕೆಯ ಅಜ್ಜಿ ಹೇಳಿದ ಚಂದಮಾಮನ ಕಥೆಗಳೇ ಆಕೆಗೆ ಪ್ರೇರಣೆ. ಚಿಕ್ಕವಳಿದ್ದಾಗ ಆಕೆ ಚಂದ್ರ ತನ್ನನ್ನು ಹಿಂಬಾಲಿಸ್ತಾ ಇದ್ದಾನೆ ಅಂತ ಭಾವಿಸಿದ್ದಳಂತೆ. ಅವಳ ಅಜ್ಜಿಯೂ ಕೂಡ ಅವಳಿಗೆ, ಹೌದು, ಚಂದ್ರ ನಿನ್ನನ್ನು ಹಿಂಬಾಲಿಸ್ತಿದ್ದಾನೆ, ನೀನು ಅಲ್ಲಿಗೆ ಹೋಗ್ಬೇಕಂತೆ ಅಂತ ಅವಳ ಕನಸಿಗೆ ಮತ್ತಷ್ಟು ರಂಗು ನೀಡಿದ್ದರು. ಅದನ್ನೇ ತನ್ನ ಗುರಿಯಾಗಿಸಿಕೊಂಡ ಆಕೆ ಮುಂದೊಂದು ದಿನ ತಾನು ಬಾಹ್ಯಾಕಾಶದತ್ತ ಹಾರಬೇಕು ಅಂತ ದೃಢ ನಿಶ್ಚಯ ಮಾಡಿದ್ದಳು. ಸುಮ್ಮನೆ ಕನಸು ಕಾಣ್ತಾ ಕೂತ್ರೆ ಸಾಲದು ತಾನೇ, ಅದನ್ನ ನನಸು ಮಾಡೋದು ಹೇಗೆ ಅಂತ ಒಂದೊಂದೇ ದಾರಿಗಳನ್ನು ಹುಡುಕ್ತಾ ಹೋದ ಆಕೆಗೆ ಹಲವಾರು ಅವಕಾಶಗಳು ಸಿಗುತ್ತಾ ಹೋದವು. ತನ್ನ ಕನಸಿಗೆ ಪೂರಕವಾಗಿ ಲವ್ಲಿ ಪ್ರೊಫೆಷನಲ್ ವಿಶ್ವವಿದ್ಯಾನಿಲಯದಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ಸ್ ಇಂಜಿನಿಯರಿಂಗ್ನಲ್ಲಿ ಪದವಿ ಮತ್ತು ಬಾಹ್ಯಾಕಾಶ ಪರಿಶೋಧನೆಯ ಬಗ್ಗೆ ಆಳವಾದ ಉತ್ಸಾಹದಿಂದ ಜ್ಞಾನವನ್ನ ಪಡೆದುಕೊಂಡು ತನ್ನ ಕನಸಿನ ಹಾದಿಯನ್ನು ಸುಗಮಗೊಳಿಸಿಕೊಂಡಳು ಜಾಹ್ನವಿ. ಈಗ ಅವಳು ಅಧಿಕೃತವಾಗಿ ಟೈಟಾನ್ ಆರ್ಬಿಟಲ್ ಪೋರ್ಟ್ ಬಾಹ್ಯಾಕಾಶ ನಿಲ್ದಾಣವನ್ನು ನಿರ್ಮಿಸುತ್ತಿರುವ ಯುಎಸ್ ಬಾಹ್ಯಾಕಾಶ ಕಂಪನಿಯಾದ ಟೈಟಾನ್ ಸ್ಪೇಸ್ಗೆ ಗಗನಯಾತ್ರಿ ಅಭ್ಯರ್ಥಿಯಾಗಿದ್ದಾಳೆ. ಇದರಲ್ಲಿ ಅವಳು ಏನು ಮಾಡಲಿದ್ದಾಳೆ ಗೊತ್ತಾ? ಆಕೆ 2029ರಲ್ಲಿ ಭೂಮಿಯನ್ನು ಪರಿಭ್ರಮಿಸುವ ಉದ್ಘಾಟನಾ ಕಾರ್ಯಾಚರಣೆಯ ಭಾಗವಾಗಿರ್ತಾಳೆ. 5 ಗಂಟೆಗಳ ಈ ಹಾರಾಟದಲ್ಲಿ 3 ಗಂಟೆಗಳ ಕಾಲ ಶೂನ್ಯ ಗುರುತ್ವಾಕರ್ಷಣೆ ಇರಲಿದೆ.
ಇದು 2 ಬಾರಿ ಭೂಮಿಯನ್ನು ಪರಿಭ್ರಮಿಸುತ್ತದೆ ಮತ್ತು 2 ಬಾರಿ ಮನಸ್ಸಿಗೆ ಮುದ ನೀಡುವ ಸೂರ್ಯೋದಯಗಳು ಮತ್ತು ಸೂರ್ಯಾಸ್ತಗಳನ್ನು ಕಣ್ತುಂಬಿಕೊಳ್ಳಲು ಸಾಧ್ಯವಾಗಲಿದೆ. NASA ದ ಅನುಭವಿ ನಿವೃತ್ತ ಯುಎಸ್ ಸೇನಾ ಕರ್ನಲ್ ಮತ್ತು ಮಾಜಿ ಗಗನಯಾತ್ರಿ ವಿಲಿಯಂ ಮೆಕಾರ್ಥರ್ ಜೂನಿಯರ್ ಅವರ ನೇತೃತ್ವದಲ್ಲಿ ಜಾಹ್ನವಿ ನಭಕ್ಕೆ ಹಾರಲಿದ್ದಾಳೆ. ಅಂದಹಾಗೆ ಅವಳು ಗಗನಕ್ಕೆ ಹಾರುವ ಮೊದಲು ಕಠಿಣ ತರಬೇತಿ ಕಾಯ್ತಾ ಇದೆ. 2026ರಿಂದ ಆರಂಭಗೊಂಡು ಜಾಹ್ನವಿ ನಿವೃತ್ತ NASA ಗಗನಯಾತ್ರಿ ಕರ್ನಲ್ ವಿಲಿಯಂ ಜೂನಿಯರ್ ಅವರ ಮಾರ್ಗದರ್ಶನದಲ್ಲಿ ಗಗನಯಾತ್ರೆಯ ತರಬೇತಿಯನ್ನು ಪಡೆಯಲಿದ್ದಾಳೆ. ಅವರ ಪೂರ್ವಸಿದ್ಧತಾ ಕಾರ್ಯಗಳು ಏನೆಲ್ಲ ಒಳಗೊಂಡಿರ್ತವೆ ಅಂದ್ರೆ ಬಾಹ್ಯಾಕಾಶ ನೌಕೆ ವ್ಯವಸ್ಥೆಗಳ ತರಬೇತಿ, ಶೂನ್ಯ ಗುರುತ್ವಾಕರ್ಷಣೆಯ ಯಾನಗಳು, ಬದುಕುಳಿಯುವ ಅಂದ್ರೆ ಸರ್ವೈವಲ್ ಡ್ರಿಲ್ಗಳು, ದೈಹಿಕ ಮತ್ತು ಮಾನಸಿಕ ಕಂಡೀಷನಿಂಗ್. ಹಾಗಂತ ಜಾಹ್ನವಿ ಈ ಬಾಹ್ಯಾಕಾಶ ಯಾನ ತರಬೇತಿಗಳು ಅಥವಾ ಪುರಸ್ಕಾರಗಳಿಗೆ ಹೊಸಬಳಲ್ಲ. ಕೇವಲ 23 ವರ್ಷ ವಯಸ್ಸಿನಲ್ಲೇ ಆಕೆ ಈಗಾಗಲೇ ಸಾಧನೆಗಳ ಸುದೀರ್ಘ ಪಟ್ಟಿಯನ್ನು ಹೊಂದಿದ್ದಾಳೆ. ಅವಳ ಸಾಧನೆಗಳು ಯಾವ್ಯಾವುವು ಅಂದ್ರೆ NASA ದ ಅಂತಾರಾಷ್ಟ್ರೀಯ ವಾಯು ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿದ ಮೊದಲ ಭಾರತೀಯಳು, NASA ದ ಬಾಹ್ಯಾಕಾಶ ಅಪ್ಲಿಕೇಶನ್ಗಳ ಸವಾಲಿನಲ್ಲಿ ಪೀಪಲ್ಸ್ ಚಾಯ್ಸ್ ಪ್ರಶಸ್ತಿ ವಿಜೇತೆ, ವಿಶ್ವ ಬಾಹ್ಯಾಕಾಶ ವಾರ ಕಾರ್ಯಕ್ರಮದಲ್ಲಿ ಇಸ್ರೋದಿಂದ ಯುವ ಸಾಧಕಿ ಪ್ರಶಸ್ತಿ, ಎನ್ಐಟಿಗಳು ಮತ್ತು ಇಸ್ರೋ ಕಾರ್ಯಕ್ರಮಗಳಲ್ಲಿ ಮಾತನಾಡಿದ ಸ್ಟೆಮ್ ಶಿಕ್ಷಣ ತಜ್ಞೆ ಎಂಬ ಗೌರವ, ಹೊಸ ಕ್ಷುದ್ರಗ್ರಹದ ಆವಿಷ್ಕಾರಕ್ಕೆ ಕೊಡುಗೆ, ಕಿರಿಯ ವಿದೇಶಿ ಅನಲಾಗ್ ಗಗನಯಾತ್ರಿ ಎಂಬ ಹೆಗ್ಗಳಿಕೆ, ಬಾಹ್ಯಾಕಾಶ ಐಸ್ಲ್ಯಾಂಡ್ನ ಭೂವಿಜ್ಞಾನ ತರಬೇತಿಗೆ ಆಯ್ಕೆಯಾದ ಮೊದಲ ಭಾರತೀಯಳು ಎಂಬ ಹೆಗ್ಗಳಿಕೆ. ಕೆಲವು ತಿಂಗಳುಗಳ ಹಿಂದೆ ಜಾಹ್ನವಿ ಶಾಲೆಯೊಂದರ ಕಾರ್ಯಕ್ರಮದಲ್ಲಿ ಆಡಿದ್ದ ಪ್ರೇರಣಾದಾಯಕ ಮಾತುಗಳನ್ನ ಒಮ್ಮೆ ಕೇಳೋಣ ಬನ್ನಿ.
I would like to share just very simple things that everyone keep a goal, get a goal on your head. It can be a simple one or the major one. Start with slower. So get a goal in your brain, and keeping a goal doesn't make sense. Work hard for it. Not hard, smarter. Just work smarter and invest your time. Do not spend your time. Invest your time for your goal that you want to achieve. And along with that, be answerable to yourself. Of course, a lot of people going to come up and question your dream or your path. A lot of did mine, but I never stopped there because society, that's where we are living, and obviously people going to come up and question you on different things, but be answerable to yourself. That's what my parents taught me.
ಜಾಹ್ನವಿಯ ಕಥೆ ಕೇವಲ ಒಬ್ಬ ಹುಡುಗಿಯ ಕಥೆಯಲ್ಲ, ಬದಲಾಗಿ ತನ್ನ ಕನಸುಗಳಿಗಾಗಿ ಹೋರಾಡುವ ಪ್ರತಿಯೊಬ್ಬ ವ್ಯಕ್ತಿಯ ಕಥೆಯಾಗಿದೆ. ಅವಳ ಪ್ರಯಾಣದಲ್ಲಿ ಕೆಲವೊಮ್ಮೆ ಎಲ್ಲವೂ ಅಸಾಧ್ಯ ಅಂತ ತೋರುವ ಕ್ಷಣಗಳು ಕೂಡ ಇದ್ದವು. ಆದರೆ ಅವಳ ಕಣ್ಣುಗಳಲ್ಲಿನ ಹೊಳಪು ಮತ್ತು ಅವಳ ಹೃದಯದಲ್ಲಿನ ಉತ್ಸಾಹ ಅವಳನ್ನು ಎಂದಿಗೂ ಎಲ್ಲಿಯೂ ನಿಲ್ಲಲು ಬಿಡಲಿಲ್ಲ. ಎಷ್ಟೇ ಕಷ್ಟಗಳು ಬಂದರೂ ಹೃದಯದಲ್ಲಿ ನಂಬಿಕೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವ ಉತ್ಸಾಹವಿದ್ರೆ ಯಾವುದೇ ಗುರಿಯೂ ದೂರವಲ್ಲ ಅಂತ ಅವಳ ಕಥೆ ನಮಗೆ ಕಲಿಸುತ್ತದೆ.